Akshaya Tritiya ಧರ್ಮ, ದಾನ ಮತ್ತು ಪುಣ್ಯದ ಪವಿತ್ರ ದಿನ. ಈ ದಿನದ ಹಿಂದೆ ಇರುವ ಪೌರಾಣಿಕ ಕಥೆಗಳನ್ನು ತಿಳಿಯೋಣ. ಶ್ರೀಕೃಷ್ಣ ಮತ್ತು ದ್ರೌಪದಿಯ ಕತೆ. ಅಕ್ಷಯ ಪಾತ್ರೆಯ ಅದ್ಭುತ. ದ್ವಾಪರ ಕಾಲದಲ್ಲಿ ಪಾಂಡವರು ವನವಾಸದಲ್ಲಿದ್ದಾಗ ದಿನಂಪ್ರತಿ ಆಹಾರದ ವ್ಯವಸ್ಥೆ ಮಾಡುವುದು ಕಷ್ಟವಾಗಿತ್ತು. ದ್ರೌಪದಿಗೆ ತಮ್ಮ ಪತಿಗಳಿಗೆ ಆಹಾರ ಒದಗಿಸಲು ಸಂಕಟವಾಯಿತು. ಆಗ ಅವರು ಶ್ರೀಕೃಷ್ಣನನ್ನು ಧ್ಯಾನಿಸಿ ಸಹಾಯ ಕೇಳಿದರು. ಆಗ ಶ್ರೀಕೃಷ್ಣ ಬಂದು ದ್ರೌಪದಿಯನ್ನು ಕೇಳಿದರು, ನಿನ್ನ ಪಾತ್ರೆಯಲ್ಲಿ ಏನಾದರೂ ಉಳಿದಿದೆಯೇ? ಆಗ ದ್ರೌಪದಿ ಪಾತ್ರೆಯನ್ನು ನೋಡಿ ಒಂದು ಅನ್ನದ ಕಣ ಉಳಿದಿರುವುದನ್ನು ಕಂಡರು. ಶ್ರೀಕೃಷ್ಣ ಅದನ್ನು ತೆಗೆದು ತಿಂದರು. ಅಂದಿನಿಂದ ಅದು ಅಕ್ಷಯ ಪಾತ್ರೆಯಾಯಿತು. ಎಂದಿಗೂ ಆಹಾರ ಕೊರತೆ ಇಲ್ಲದಂತಾಯಿತು. ಆ ದಿನದಿಂದ ಪಾಂಡವರಿಗೆ ಊಟದ ಕಷ್ಟವಿಲ್ಲದೆ ಜೀವನ ಸಾಗಿತು. ಈ ಕಥೆಯಿಂದ ನಾವು ತಿಳಿಯುವುದು ಏನೆಂದರೆ, ಭಕ್ತಿ, ಶ್ರದ್ಧೆ ಹಾಗೂ ಧರ್ಮ ಪಥದಲ್ಲಿದ್ದರೆ ದೇವರು ಸದಾ ನಮ್ಮನ್ನು ರಕ್ಷಿಸುತ್ತಾನೆ. ಕುಬೇರನಿಗೆ ಐಶ್ವರ್ಯ ಲಭಿಸಿದ ಕತೆ. ಐಶ್ವರ್ಯದ ದೇವತೆ. ಸ್ವರ್ಗದಲ್ಲಿ ದೇವತೆಗಳು ವಿಶ್ವದ ಸಂಪತ್ತನ್ನು ಯಾರು ನಿರ್ವಹಿಸಬೇಕು ಎಂಬ ವಿಚಾರವಾಗಿ ಚರ್ಚಿಸುತ್ತಿದ್ದರು. ಆಗ ಅವರು ಕುಬೇರನನ್ನು ಆಯ್ಕೆ ಮಾಡಿದರು. ಧರ್ಮನಿಷ್ಠ, ನೀತಿವಂತ ಕುಬೇರನಿಗೆ ದೇವತೆಗಳು ವರ ನೀಡಿದರು. ನೀನು ಸಂಪತ್ತಿನ ದೇವನಾಗು, ನಿನ್ನ ಕೈಯಿಂದ ಎಲ್ಲರಿಗೂ ಸಮಬಲದ ಸಂಪತ್ತು ದೊರಕಲಿ. Akshaya Tritiya ದಿನವೇ ಈ ವರ ಲಭಿಸಿದ್ದರಿಂದ ಈ ದಿನ ಸಂಪತ್ತಿಗೆ ಶುಭ ದಿನವೆಂದು ಪರಿಗಣಿಸಲಾಗಿದೆ. ಜನರು ಈ ದಿನ ಬಂಗಾರ, ಬೆಳ್ಳಿ ಅಥವಾ ಜಮೀನು ಖರೀದಿಸುತ್ತಾರೆ. ಏಕೆಂದರೆ ಅಂದು ಮಾಡಿದ ಖರೀದಿ ಅಕ್ಷಯ, ಎಂದರೆ ಕ್ಷಯವಿಲ್ಲದ ದ್ರವ್ಯ. ಈ ಕಥೆಯಿಂದ ನಾವು ತಿಳಿಯುವುದು ಏನೆಂದರೆ, ನ್ಯಾಯವಾಗಿ ಸಂಪತ್ತು ಹಂಚಿದರೆ ಅದು ಧರ್ಮಬದ್ಧವಾಗಿರುತ್ತದೆ. ಧರ್ಮದಿಂದ ಬಂದ ಐಶ್ವರ್ಯ ಕ್ಷಯವಾಗದು. ಪರಶುರಾಮರ ಜನ್ಮದಿನ. ಧರ್ಮ ಕಾಯುವ ಶಕ್ತಿಯ ಅವತಾರ. ಪರಶುರಾಮರು ವಿಷ್ಣುವಿನ ಆರನೆಯ ಅವತಾರ. ಅವರು ಬ್ರಾಹ್ಮಣರಾಗಿ ಜನಿಸಿದರೂ ಕ್ಷತ್ರಿಯ ಶಕ್ತಿಯುಳ್ಳ ಶಸ್ತ್ರಧಾರಿ ಧರ್ಮಯೋಧ. ಶಿವನಿಂದ ಅಸ್ತ್ರ ಪಡೆದ ಇವರು ಅಧರ್ಮದಲ್ಲಿ ಮಿತಿಮೀರಿದ ಕ್ಷತ್ರಿಯರನ್ನು 21 ಬಾರಿ ಭೂಮಿಯಿಂದ ನಿರ್ಮೂಲ ಮಾಡಿದ್ದರೆಂದು ಪುರಾಣಗಳಲ್ಲಿ ವಿವರವಿದೆ. ಇವರು ಕೋಪ ದೇವತೆ ಅಲ್ಲ. ಇವರ ಗದರಿಕೆಯ ಹಿಂದೆ ನ್ಯಾಯವಿತ್ತು, ಧರ್ಮವಿತ್ತು. ಇವರು ಶಕ್ತಿ ಹಾಗೂ ಶುದ್ಧತೆಯ ಸಂಕೇತ. Akshaya Tritiya ದಿನವೇ ಇವರು ಭೂಮಿಗೆ ಆಗಮಿಸಿದರು. ಈ ಕಾರಣದಿಂದ ಈ ದಿನ ಪರಶುರಾಮ ಜಯಂತಿ ಎಂದು ಆಚರಿಸಲಾಗುತ್ತದೆ. ಈ ಕಥೆಯಿಂದ ನಾವು ತಿಳಿಯುವುದು ಏನೆಂದರೆ, ಶಕ್ತಿಯನ್ನು ನ್ಯಾಯಕ್ಕಾಗಿ ಬಳಸಿದಾಗ ಅದು ರಕ್ಷಣೆಯಾಗುತ್ತದೆ. ಧರ್ಮಪಾಲನೆಗೆ ಶಕ್ತಿ ಅನಿವಾರ್ಯ. Akshaya Tritiya ಹಬ್ಬವು ನಮ್ಮ ಜೀವನದಲ್ಲಿ ಶ್ರದ್ಧೆ, ಶಾಂತಿ ಮತ್ತು ಶಾಶ್ವತ ಪುಣ್ಯವನ್ನು ತರಲಿ. ಈ ದಿವ್ಯ ಕಥೆಗಳು ನಮಗೆ ಸಕಲ ಐಶ್ವರ್ಯ, ಸಂಪತ್ತಿನೆಡೆಗೆ ದಾರಿ ತೋರಿಸಲಿ.